ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಲರ್ಸ್ ಕನ್ನಡದ ಬಿಸ್ನೆಸ್ ಹೆಡ್ ಆಗಿದ್ದ ಪರಮೇಶ್ವರ್ ಗುಂಡ್ಕಲ್ ನಿರ್ದೇಶನಕ್ಕಿಳಿದಿದ್ದು ಗೊತ್ತೇ ಇದೆ. ಅದ್ಯಾವಾಗ ಶೂಟಿಂಗ್ ಮಾಡಿದ್ರು, ಸಿನಿಮಾ ಕತೆ ಏನು, daali dhananjay ಯಾವಾಗ ಸಿನಿಮಾ ಮಾಡಿದ್ರು ಅಂತ ಲೆಕ್ಕ ಹಾಕೋಕೆ ಶುರು ಮಾಡ್ತಿರುವಾಗ್ಲೇ ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ. ಅಂದಹಾಗೆ daali dhananjay ಹಾಗೂ ಪರಂ ಕಾಂಬಿನೇಷನ್ ನಲ್ಲಿ ನಿರ್ಮಾಣ ಆಗಿರುವ ಸಿನಿಮಾದ ಹೆಸರು ಕೋಟಿ. ಈ ಸಿನಿಮಾದ ಹಾಡುಗಳು ಸಂಗೀತ ಪ್ರಿಯರನ್ನ ಸೆಳೀತಿದೆ. ಸದ್ಯ ಹಾಡುಗಳನ್ನ ಬಿಟ್ಟಿದ್ದು, ಆ ಹಾಡುಗಳು ನಿಧಾನವಾಗಿ ಸಂಗೀತ ಪ್ರಿಯರನ್ನ ಆವರಿಸಿಕೊಳ್ಳೋದಕ್ಕೆ ಶುರು ಮಾಡಿದೆ. ಈ ಸಿನಿಮಾದ Maathu Sothu ಹಾಡು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುವುದಕ್ಕೆ ಶುರು ಮಾಡಿದೆ.
ನೀನೆಂದರೆ ನಂಗಂತೂ ಪ್ರಾಣ, ಎದ ಹೇಳೋಕೆ ಸಾಲದು ತ್ರಾಣ.
ಸಖಿಯೇ ಸಖಿಯೇ, ಮಾತನಾಡೋದು ಹೇಗಂತ ಹೇಳಿಕೊಡು. ಸಖಿಯೇ ಸಖಿಯೇ, ನನ್ನ ಕಣ್ಣನ್ನ ನೀನಾಗೆ ಓದಿ ಬಿಡು.
ಈ ಹಾಡನ್ನ ರೀಲ್ಸ್ ಮಾಡಿ ಎಂಜಾಯ್ ಮಾಡ್ತಿದ್ದಾರೆ. ಈಗಾಗಲೇ ಈ ಹಾಡನ್ನ ಇಟ್ಕೊಂಡು ಸಾಕಷ್ಟು ರೀಲ್ಸ್ಗಳಾಗಿದ್ದು ಮಿಲಿಯನ್ ಲೆಕ್ಕದಲ್ಲಿ ವ್ಯೂಸ್ ಆಗಿದೆ ಅಂತೆ. ವಾಸುಕಿ ವೈಭವ್ ಸಂಗೀತ ಸಂಯೋಜಿಸಿರುವ ಕೋಟಿ ಸಿನಿಮಾದ ಹಾಡು ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡೋದಕ್ಕೆ ಶುರುವಾಗಿದೆ. ವಾಸುಕಿ ವೈಭವ್ ಟ್ಯೂನ್ ಹಾಕಿದ್ದಾರೆ. ಯೋಗರಾಜ್ ಭಟ್ ಸಾಹಿತ್ಯವಿದೆ. ಅರ್ಮಾನ್ ಮಲ್ಲಿಕ್ Maathu Sothu ಹಾಡಿಗೆ ಧ್ವನಿಯಾಗಿದ್ದಾರೆ. ಈ ಹಾಡು ಇನ್ಸ್ಟಾಗ್ರಾಂನಲ್ಲಿ ಕಳೆದ ಒಂದು ವಾರದಿಂದ ಟ್ರೆಂಡಿಂಗ್ನಲ್ಲಿದೆ. ಲಿರಿಕಲ್ ವಿಡಿಯೋ ಯೂಟ್ಯೂಬ್ನಲ್ಲೂ 14 ಲಕ್ಷಕ್ಕೂ ಅಧಿಕ ವ್ಯೂಸ್ ಪಡೆದಿದೆ. ಯೂಟ್ಯೂಬ್ ಶಾರ್ಟ್ಸ್ನಲ್ಲೂ ಟ್ರೆಂಡಿಂಗ್ನಲ್ಲಿದೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.